Iran Israel ಯುದ್ಧ ಮತ್ತಷ್ಟು ತೀವ್ರ ಆಗ್ತಿದೆ. ಇಸ್ರೇಲ್ ರಾಜಧಾನಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದೆ. ಟೆಲ್ ಅವೀವ್ನಲ್ಲಿ ಡ್ರೋನ್ ಮತ್ತು ಕ್ಷಿಪಣಿಗಳ ಸುರಿಮಳೆ ಹರಿದು ಬರ್ತಾ ಇದೆ. ದಾಳಿಗೆ ಇಸ್ರೇಲ್ನ 108ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದಾರೆ. ಈಗ ಇಸ್ರೇಲ್ ರಾಜಧಾನಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಟೆಲ್ ಅವೀವ್ನಲ್ಲಿ ಡ್ರೋನ್ ಮತ್ತು ಕ್ಷಿಪಣಿಗಳ ಸುರಿಮಳೆಯಾಗಿದೆ. ದಾಳಿಗೆ ಇಸ್ರೇಲ್ನ 108ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದಾರೆ. ಟೆಲ್ ಅವೀವ್ ನಗರದಲ್ಲಿ ಘನಘೋರ ಸ್ಥಿತಿ ಈಗ ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಕ್ಷಿಪಣಿಗಳ ದಾಳಿಗೆ ಅಲ್ಲಿನ ಕಟ್ಟಡಗಳು ಪುಡಿ ಪುಡಿ ಆಗಿದೆ. ಸಾವು ನೋವು ಅಕ್ಷರಶಃ ಅವಶೇಷಗಳಂತಾಗಿದೆ ಈಗ ಇಸ್ರೇಲ್ನ ರಾಜಧಾನಿ. ಯಾಕಂತಂದ್ರೆ ಬಹಳ ಪ್ರಮುಖವಾಗಿ ಆಪರೇಷನ್ ರೈಸಿಂಗ್ ಲಯನ್ ಅನ್ನು ಮಾಡೋದರ ಮೂಲಕ ಇರಾನ್ಗೆ ಬಿಸಿ ಮುಟ್ಟಿಸಿತ್ತು. ಅದಕ್ಕೆ ತಿರುಗೇಟ್ ನೀಡ್ತಾರೆ ಎನ್ನುವಂತ ಸಾಕಷ್ಟು ನಿರೀಕ್ಷೆ ಇತ್ತು, ಅದರಂತೆ ಈಗ ಆಗಿದೆ. ಸದ್ಯ ಟೆಲ್ ಅವೀವ್ನಲ್ಲಿ ಡ್ರೋನ್ ಮತ್ತು ಕ್ಷಿಪಣಿಗಳ ದಾಳಿ ಆಗಿರೋದು ಅಕ್ಷರಶಃ ನಲುಗಿದೆ ಈಗ ಇಸ್ರೇಲ್ನ ರಾಜಧಾನಿಯಲ್ಲಿ ಅಲ್ಲೋಲ ಕಲ್ಲೋಲ. ಎತ್ತ ನೋಡಿದ್ರೂ ಕೂಡ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಗಳಿಗೆ ಕಟ್ಟಡಗಳು ಕಂಪ್ಲೀಟ್ ಧ್ವಂಸ ಆಗಿದೆ, ಸಾವು ನೋವುಗಳಾಗಿದೆ. ರಕ್ಷಣಾ ಕಾರ್ಯಾಚರಣೆಯಲ್ಲಿ ಇಸ್ರೇಲ್ನ ರಕ್ಷಣಾ ಪಡೆ ತೊಡಗಿದೆ. ಈ ಮೂಲಕವಾಗಿ ಆಪರೇಷನ್ ರೈಸಿಂಗ್ ಲಯನ್ ಮೂಲಕವಾಗಿ ಒಂದು ರೀತಿ ಇರಾನ್ಗೆ ಬಿಸಿ ಮುಟ್ಟಿಸಿತ್ತು. ಯಾಕಂದ್ರೆ ಸಾಕಷ್ಟು ಗೊಂದಲಗಳಿತ್ತು ಈ ಹಿಂದೆಲೂ ಕೂಡ. ಗಾಜಾದೊಂದಿಗೆ ಯಾವ ರೀತಿಯಾದಂಥ ಪ್ಯಾಲೆಸ್ತೈನ್ ಮತ್ತು ಅಲ್ಲಿ ಸಮಸ್ಯೆಗಳಿತ್ತು, ದಾಳಿ ಆಗ್ತಿತ್ತು, ಪ್ರತಿ ದಾಳಿ ವರ್ಷಗಳಿಂದ ನಡೀತಾ ಇತ್ತು. ಅದರ ಮುಂದುವರಿದ ಭಾಗವನ್ನಂತೆ Iran ದಾಳಿ ಮಾಡುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ದಾಳಿ ಮಾಡಲಾಗಿತ್ತು. ಆ ಭೀಕರ ವೈಮಾನಿಕ ದಾಳಿ ಕೂಡ ನಡೆದಿತ್ತು. ಸದ್ಯ ಈಗ ಅದಕ್ಕೆ ತಿರುಗೇಟ್ ಎನ್ನುವಂತೆ ಇಸ್ರೇಲ್ ಮೇಲೆ ದಾಳಿ ಆಗಿದೆ. 108ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇರೋದು. ಈ ಮೂಲಕ Iran ಮತ್ತು ಇಸ್ರೇಲ್ ನಡುವೆ ಈಗ ಮತ್ತಷ್ಟು ಜೋರಾಗ್ತಾ ಇದೆ. ಯುದ್ಧದ ವಾತಾವರಣ ಈಗಾಗಲೇ ಆರಂಭ ಆಗಿರೋದು. ಮತ್ತೆ ಯಾವ ಸ್ವರೂಪವನ್ನ ಪಡ್ಕೊಳ್ಳುತ್ತೆ, ಎಂಥ ದಾಳಿ ಆಗತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಯಾಕಂದ್ರೆ Iran ಕೂಡ ಹೇಳಿತ್ತು, ಎದುರೇಟನ್ನ ನೀಡೇ ನೀಡ್ತೀವಿ, ಸುಮ್ಮನೆ ಬಿಡೋದಿಲ್ಲ ನಾವು, ಆ ನಿಟ್ಟಿನಲ್ಲಿ ಸದ್ಯ ಸಮರದ ವಾತಾವರಣ. ಯಾಕಂದ್ರೆ iran ತನ್ನ ಮೇಲೆ ಅಣುಬಾಂಬ್ ದಾಳಿ ಮಾಡಬಹುದು ಅಂತ israel ಅಂದ್ಕೊಂಡಿತ್ತು. ಹಾಗಾಗಿನೇ iranನ ಅಣುವಸ್ತ್ರ ಘಟಕಗಳು ಸೇರಿ 200 ಸ್ಥಳಗಳ ಮೇಲೆ ಒಂದೇ ಒಂದು ದಿನದ ಹಿಂದೆಯಷ್ಟೇ israel ದಾಳಿ ಮಾಡಿತ್ತು. ಯಾವಾಗ israel ದಾಳಿ ಮಾಡ್ತು iran ಮೇಲೆ, ಆ ಸಂದರ್ಭದಲ್ಲಿ 78 ಇರಾನಿಗಳು ಸಾವನ್ನಪ್ಪಿದ್ರು, 350ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಹಾಗಾಗಿ israel ರಾಜಧಾನಿಗೆ iran ಪ್ರತಿ ದಾಳಿ ಮಾಡಿದ್ರ ಬಗ್ಗೆಯೂ ಕೂಡ ಸಾಕಷ್ಟು ನಿರೀಕ್ಷೆ ಇತ್ತು, ಅದರಂತೆ ಈಗ ಆಗಿದೆ. ಸದ್ಯ ಅಲ್ಲಿನ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀವಿ. ಒಂದು ಕಡೆಯಲ್ಲಿ ಎಲ್ಲವೂ ಛಿದ್ರ ಛಿದ್ರ ಆಗಿದೆ. ಡ್ರೋನ್ ಮತ್ತು ಕ್ಷಿಪಣಿಗಳ ದಾಳಿ ಆಗಿರೋದು. ಆ ಮೂಲಕವಾಗಿ ಮನೆ, ಕಟ್ಟಡ, ಬಿಲ್ಡಿಂಗ್, ವಾಹನ, ಜನರ ಸಾವು ನೋವುಗಳಿಗೆ ಸಾಕ್ಷಿಯಾಗಿದೆ. iran ಮತ್ತು israel ನಡುವೆ ಸಮರ ಮತ್ತಷ್ಟು ತೀವ್ರಗೊಳ್ತಿದೆ. ಈಗಾಗಲೇ israel ಅಕ್ಕಪಕ್ಕ ಇರುವಂತವೂ ಕೂಡ ಶತ್ರು ರಾಷ್ಟ್ರವಾಗಿಯೇ ಗುರುತಿಸಿಕೊಂಡಿದೆ. ಪ್ಯಾಲೆಸ್ತೀನ್ ಜೊತೆ ಗಾಜಾ ಪಟ್ಟಿಯಲ್ಲೂ ಕೂಡ ರಣರೋಚಕವಾದಂಥ ಅತ್ಯಂತ ಭೀಕರ ಘಟನೆಗಳಿಗೆ ಸಾಕ್ಷಿಯಾಗಿತ್ತು. ಈಗ iran ಜೊತೆ ಮತ್ತೊಂದು ಸುತ್ತಿನ ಮಹಾಯುದ್ಧವೇ ಆರಂಭ ಆಗಿರುವಂತ ಎಲ್ಲ ಸನ್ನಿವೇಶಗಳು ಕೂಡ ಕಂಡು ಬರ್ತಾ ಇದೆ. ರಾಜಧಾನಿಯ ಪರಿಸ್ಥಿತಿ ನೋಡಿ, ಒಂದೊಂದು ಕಟ್ಟಡಗಳು ಕೂಡ ಛಿದ್ರ ಆಗಿದೆ, ಬೆಂಕಿಯ ಕೆನ್ನಾಲಿಗೆಯಲ್ಲಿದೆ, ಧಗ ಧಗನೆ ಹೊತ್ತಿ ಉರಿತಾ ಇದೆ. ಸದ್ಯ ಅವಶೇಷಗಳಂತಾಗ್ಬಿಟ್ಟಿದೆ ಇಸ್ರೇಲ್ನ ರಾಜಧಾನಿ ಟೆಲ್ ಅವೀವ್. ಬಹಳ ಅದ್ಭುತವಾಗಿರುವಂಥ ನಗರ ಅದು. ಬಟ್ ಈಗ ದಾಳಿಯ ಭೀಕರತೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ದೃಶ್ಯದಲ್ಲಿ ಗಮನಿಸಬಹುದು.